ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಅದೇ ರೀತಿಯಾಗಿ ನಮ್ಮ ಹರಿಹರದಲ್ಲಿ ಟಾಪ್ ಅಂಡ್ ಟಾಪ್ ಕುರಿಗಳು ಯಾರು ಕಟ್ಟ್ಯಾರೆ ಏನು ಅಂತ ನೀವು ಯಾರಿಗಾದ್ರೂ ಕೇಳಿದ್ರೆ, ಹೊಸ ಹುಡುಗರಿಗಾತ ಹಳೆ ಹುಡುಗರಿಗಾತ ಯಾರು ಯಾರು ಅಂತಂದು ಬರೀ ಬಲರಾಮ, ನಮ್ಮ ಕಡೆಗೆ ವಿಜಯಣ್ಣ, ನಮ್ಮ ಕಡೆ ಈ ರೀತಿಯಾಗಿ ಹೆಸರು ಹೇಳ್ತಾರೆ. ಅವ್ರೆಲ್ಲರನ್ನೂ ಮೀರಿದಂಥ ಕುರಿಗಳು ನಮ್ಮ ಹರಿಹರದಲ್ಲಿ ಯಾರಾದ್ರು ಇದ್ರೆ ಅವು ನಮ್ಮ ಬಾಬುದಾನವು. ಒಳ್ಳೊಳ್ಳೆ ಕುರಿಗಳು ಕಟ್ಟಿದ್ದಾರೆ, ಟಾಪ್ ಅಂಡ್ ಟಾಪ್ ಕುರಿಗಳು. ಇವತ್ತು ಒಂದು ಕುರಿ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ತಗ ಆರು ಇದಾವ.
ಆರು ಕುರಿ ಇದಾವ?
ಹಾಂ, ಆರು ಕರು.
ಇದಾಗ ನೀವು ಕುರಿ ಫೀಲ್ಡಿಗೆ ಬರೋಕ್ಕೆ ಕಾರಣ ಹೆಂಗ್ ಹೆಂಗ್ ಬಂದ್ರಿ? ಫಸ್ಟ್ ಯಾವ್ದಾದ್ರು ಕುರಿ ತಂದಿದ್ರ ಇತ್ತ ಹಳೇದಾಗಿ ನಿಮ್ಮ ತಂದೆಯವ್ರು ಯಾರಾದ್ರು ಸಾಕಿದ್ರ?
ಒಂದು ಗುತ್ತೂರ್ದು ಜಾಕ್ಸನ್ ಅಂತ ಮರಿ ತಂದಿದ್ದೆ.
ಹೌದು.
ಆ ಗುತ್ತೂರು ಜಾಕ್ಸನ್ ಮರಿ ತಗೊಂಬಂದು ಅದು ಇನ್ನು ಎಳಕಿತ್ತು, ತಗೊಂಬಂದು ಆಡ್ಸಕ್ ಹೋದೆ. ಅದು ಪೇಟಕ್ಕ ಮಾರಿದೆ. ಅದು ಮಾರಿ ಒಬ್ಬರು ಇವ್ರ ತಕ ಮರಿ ಆಡಲ್ಲ, ಇವೆಲ್ಲಾರ ಮಾ ಎಲ್ಲಾರು ಮಾಡಕ್ಕಾಕತ್ತೇನೋ ಅನ್ನೋದು ಒಂದು ಕಾರಣ ಹೇಳಿದ್ರು. ನೋಡೋಣ, ನನ್ಕಿಂತ ಟಾಪ್ ಮರಿ ಕಟ್ಟನ ಯಾವನ ಇದ್ದಾನ ನೋಡ್ತೇನೆ ನಾನು ಅಂತೇಳಿ ನಾನು ಐತಲ್ಲ ಇಲ್ಲಿ ಮಟ ಒಂದು ನಲ್ವತ್ತು ಲಕ್ಷ ರೂಪಾಯಿ ರೊಕ್ಕ ಹಾಕೇನಿ.
ಕುರಿಗೆ ನಲವತ್ತು ಲಕ್ಷ.
ಕು ನಲ್ವತ್ತು ಲಕ್ಷ ರೂಪಾಯಿ ರೊಕ್ಕ ಹಾಕೇನಿ.
ಹೌದು
ಕುರಿ ತರ್ಬೇಕು, ಮಾರ್ಬೇಕು, ನನಗೆ ರೊಕ್ಕ ಮುಖ್ಯ ಅಲ್ಲ.
ಹೌದೌದು.
ನನಗೆ ಅಲ್ಲಿ ಅದ್ರಾಗ ರೊಕ್ಕ ದುಡಿಬೇಕು ಅನ್ನೋದು ಮುಖ್ಯ ಅಲ್ಲ. ನನಗೇನು ನನಗೆ ಒಂದು ಕಣ ಮಾಡ್ಬೇಕು ಅನ್ನೋದು ಛಲ.
ಛಲ.
ಇನ್ನೊಬ್ಬರು ನನಗೆ ಹೇಳ್ದಾರಲ್ಲ ಕಣ ಮಾಡಲ್ಲ ಅಂತ, ಆ ಸುಳ ಮಕ್ಕಳಿಗೆ ಕಣ ಮಾಡ್ತೇ ಮಾಡ್ತೇನೆ ಅನ್ನೋದು ಒಂದು ಕಾರಣಕ್ಕೆ ನಾನು ಮರಿ ಕಟ್ಟಾಕತ್ತೇನೆ.
ಹೌದಾ, ಕರೆಕ್ಟ್ ಐತೆ.
ಹಾ,
ಇಲ್ಲ, ಇದು ಎಷ್ಟಲ್ಲ
ಇದು ಎಂಟಲ್ಲು
ಎಲ್ಲಿದ ನಿಮ್ಮ ಹತ್ರ ನಿಂತ ಅಥವಾ ತಂದಿದ್ರ ಹೊರಗಡೆ ತಂದಿದ್ರ?
ನಾವು ತಗೊಂಬಂದಿದ್ದು.
ಯಾವ ಊರಾಗಿದ್ದದ ಫಸ್ಟ್?
ಹ್ಮ್ ಇದು ಬಾಗಲಕೋಟೆ ತಗ ಒಂದು ಮೂವತ್ತು ಕಿಲೋಮೀಟ್ರ್.
ಹೌದು, ಏನು ಅವ್ರ ಹತ್ರ ಏನಾದ್ರು ಕಣಗಿಣ ಏನಾದ್ರು ಮಾಡಿದ್ರ?
ಅಲ್ಲಿ ನಾಲ ನಾಲ್ಕು ಹಲ್ಲ ಅಲ್ಲಾಗ ಕಣ ಆಗೈತಿ, ಒಂದು ನಾಲ್ಕು ಕಣ ಆಗೈತಿ.
ಹೌದಾ
ಅಲ್ಲಿಂದ ಆಮೇಲೆ ರೆಸ್ಟಿಗೆ ಹಾಕ್ಯಾರ ಅವರು, ಆಡ್ಸಿಲ್ಲ.
ಹೌದು.
ಆಮೇಲೆ ನನಗೈತಲ್ಲ ಇಷ್ಟ ಆಯ್ತು, ಏಳುವರೆ ಲಕ್ಷ ರೂಪಾಯಿ ಕೊಟ್ಟು ಮರಿ ತಗೊಂಬಂದೆ.
ಏಳೂವರೆ ಲಕ್ಷ
ಏಳುವರೆ ಲಕ್ಷ ರೂಪಾಯಿ ಕೊಟ್ಟು ಮರಿ ತಗೊಂಬಂದೆ.
ಏಳೂವರೆ ಲಕ್ಷ ಕೊಟ್ಟು ತಮ್ಮಂದಿರ್ತದ.
ಹಾ
ಇದು ಇದು ಇವಾಗ ಇವಾಗ ನಿಮ್ ಗ್ರೂಪಿಂದ ಇವ್ ಕಣಕ್ ಹಾಕ್ತೀರಿ ಕುರಿಗಳನ್ನ, ಯಾವ ಹೆಸರ ಮೇಲೆ ಹಾಕ್ತೀರಿ?
ಹಾ S S Babu.
S S Babu Harihara.
ಹಾ, ಹರಿಹರ.
ಹೌದಲ್ಲ, ಇದು ಸೈಜ್ ಗೀಜ್ ತುಂಬಾ ಚೆನ್ನಾಗೈತೆ. ಮತ್ತೆ ಯಾವ ಇದಾವ ನಿಮ್ಮ ಹತ್ರ ಕುರಿಗಳು?
ಇನ್ನು ಇದು ಇನ್ನು ಐದು ಇದಾವೆ.
ಐದು ಇದಾವ.
ಹಾ,
ಇದು ಎಷ್ಟಲ್ಲ?
ಇದು ಎಂಟಲ್ಲೇ.
ಇದನ್ನ ಎಂಟಲ್ಲ?
ಹಾ, ರೈ ರಕಿ.
ಇದು ಎಷ್ಟು ತಂದಿದ್ದಲ್ಲ?
ಇದು ದಾವಣಗೆರೆ, ಇದು ರಫೀಕ್ ಅಂತೇಳಿ, ದಾವಣಗೆರೆ ರಫೀಕ್ ತಗ ತಗೊಂಬಂದಿದ್ದು ಇದು ಮರಿ.
ಹೌದು, ಎಷ್ಟು ತಂದಿದ್ದು?
ಇದು ಒಂದು ಅರವತ್ತಕ್ಕೆ.
ಓ, ಒಂದ್ ಕಣ ಫಸ್ಟ್ ಆಕತಿ ಇದು.
ಹಾ,
ಕರೆಕ್ಟ್. ಮತ್ತೆಲ್ಲ ನೀವು ಹಾಕಿದ್ರಲ್ಲ ಕುರಿನ
ಇಲ್ಲ ಹಾಕಿಲ್ಲ. ಇದಕ್ಕೆ ಸ್ವಲ್ಪ ದಿಮ್ಮೆ ನೋವಾಗಿತ್ತು, ದೋಬಿ ರೆಡಿ ಆಗಿತ್ತು, ಈಗ ರೆಡಿ ಮಾಡ್ಸೇನಿ.
ದೋಬಿ ರೆಡಿ ಮಾಡಿಸ್ತೀರಿ ಸರ್.
ಹಾ, ರೆಡಿ ಮಾಡೇನಿ.
ಇದ್ರದ್ದು ಹೆಂಗ ಆಟ?
ಒಳ್ಳೆ ಆಟ.
ಹರಿಸನಿನ ಕುಲ್ಲ.
ಹಾ, ಕುಲ್ಲಾನು ಹಂಗ, ಹರಿಸುನಿನೂ ಹಂಗ.
ಹೌದು.
ಅಂದ್ರೆ ಹರಿಸುನಿ ಭಾಳ ಜಾಸ್ತಿ ಅದರದ್ದು.
ಇದು ಟೋಟಲ್ ಈಗ ನಿಮ್ಮ ಹತ್ರ ಎಷ್ಟು ಕುರಿ ಅದಾವ?
ಈಗ ಆರು ಇದಾವು, ಆರು ಇದಾವು, ಹತ್ತಿದ್ವು.
ಆರು. ಹೌದಾ?
ಈಗ ಆರು ಮಾಡ್ಕೊಂಡೇನಿ. ಹುಡುಗರು ಮೇಸರ್ ಸ್ವಲ್ಪ ಕಮ್ಮಿ ಮಾಡ್ಯಾರ ಅಂತೇಳಿ ನಾನೇ ಮೇಂಟೆನೆನ್ಸ್ ಮಾಡಾಕತ್ತೇನೆ.
ಹೌದಾ? ಮತ್ತೆ ಈ ಮರಿ ಏನೈತಲ್ಲ, ನಮ್ಮ ನಿಟುವಳ್ಳಿ ಭಾಗದಲ್ಲಿ ಒಂದು ಕಣ ನಡೆಯುತ್ತೆ. ಕಣದಲ್ಲಿ ಯಾವುದೋ ರಾಬೋಟ್ ರಾಬೋಟ್ ನಿಟುವಳ್ಳಿ ಫ್ರೆಂಡ್ಸ್ ಗ್ರೂಪ್ ಅನ್ನೋ ಒಂದು ಕಣ ನಡೆಯುತ್ತೆ.
ಏಯ್
ಆ ಕಣದಲ್ಲಿ ಕುರಿ ತುಂಬಾ ಚೆನ್ನಾಗಿ ಆಡುತ್ತೆ ಕುರಿ. ಇದನ್ನ ಈಗ ನಾನ್ ನೋಡ್ತಿದ್ದಂಗೆ ಟಾಪ್ ಮರಿ ಇದು. ಬಹಳ ಜನ ಕೇಳಿದ್ರೆ ನಮ್ದಾದ ಕೊಟ್ಟಿಲ್ಲ. ಶಿವಮೊಗ್ಗದವರು ಮೊನ್ನೆ ನಮ್ಮ ಯಾರು ರಾಕಣ್ಣರು ಮತ್ತೆ ಇದು ಯಾವುದು ಪೈಸನ್ ಕರಿಯ ಗ್ರೂಪ್ ಹುಡುಗರು ಏನಿದ್ರಲ್ಲ, ನಮ್ಮ ಅಣ್ಣವ್ರು ಅವ್ರಷ್ಟು ಬಂದಿದ್ರು. ಬಂದಾಗ ಕೇಳಿದ್ರೆ ಇದೇ ಕುರಿ ಕೇಳಿದ್ರೆ ನಮ್ಮ ದಾದ ಕುರಿ ಕೊಡಲ್ಲ ಅಂತ ಹೇಳಿದ್ರು. ಇವಾಗೆಲ್ಲ ಒಂದು ಎಷ್ಟು ದಿವಸ, ಒಂದ್ ತಿಂಗಳಾತಂದ್ರಲ್ಲ, ಒಂದ್ ತಿಂಗಳಿಂದ ಬಂದಿದ್ರು.
ಹಾಂ, ಒಂದು ತಿಂಗಳ.
ಬಹಳ ಕೇಳಿದ್ರು ಇದನ್ನ ಕೊಡ್ಸ ಅಂತಂದ್ರೆ, ಕುರಿನ ಇಲ್ಲಪ್ಪ ನಾನು ಆಡ್ಸ್ಬೇಕು, ನಾನೇ ನಾನೇ ನಲ್ವತ್ತು ಲಕ್ಷ ಗಂಟಲೆ ಬಂಡವಾಳ ಹಾಕ್ಬಿಟ್ಟು ಕುರಿ ತರ್ತಾ ಇದ್ದೀನಿ, ನನ್ನ ಹತ್ರ ಈ ಕುರಿಗಳು ಕೇಳಿ ಹೆಂಗಪ್ಪ ಅಂದು ಅಣ್ಣವ್ರು ಹೇಳಿದ್ರು. ಹಂಗಾಗಿದ್ರು ಇದನ್ನ ಯಾರ ಹತ್ರ ತಂದಿದ್ರಿ ಕುರಿ?
ಇದು ದ ಬಾಗಲಕೋಟೆಯಿಂದ ಇದನ್ನು ಬಾಗಲಕೋಟೆ ರಾಂಪುರ ಬಸ್ ಅಂತ ತಮ್ಮದಿದ್ದು.
ಬಾಗಲಕೋಟೆ ರಾಮಪುರಿ ಬಸಣ್ಣ.
ಹಾಂ, ಬಸ್ಸಪ್ಪ ಬಸ್ಸ.
ಇವಾಗ ಇದು ಎಂಟಲ್ಲಿ ಬಂದು ಎಷ್ಟು ದಿವಸ ಆಗ್ತದ?
ಇದು ಎಂಟಲ್ಲಿ ಬಂದು ಒಂದೂವರೆ ವರ್ಷ ಆತಣ್ಣ.
ಒಂದೂವರೆ ವರ್ಷ.
ಹಾಂ,
ಇದ್ರ ನೀವು ಆಟ ಎಲ್ಲಾರು ನೋಡಿದ್ರ ಅಥವಾ ಯಾರಾದ್ರೂ ಹೇಳಿದ್ರಿ ಇಲ್ಲಿ?
ಏನು ನೋಡಿಲ್ಲ ಸರ್, ಮರಿ ಇಷ್ಟ ಆಯ್ತು ತಗೊಂಬಂದೆ. ತಗೊಂಬಂದು ದಾವಣಗೆರೆಗೆ ಹಾಕಿದ್ದೆ ಒಂದು ಕಣದಾಗ. ಚೆನ್ನಾಗಿ ಆಟ ಆಡೈತಿ.
ಮತ್ತೆ ಅಲ್ಲಿಂದ ಯಾವ ಕಣಕ್ಕೆ ಹಾಕಿಲ್ಲ?
ಇಲ್ಲ ಇಲ್ಲ ಇಲ್ಲ, ಹರಿಹರ ಕಣಕ್ಕೆ ಹಾಕಿದ್ದೆ.
ಒಂದು
ಅಲ್ಲಿ ಸ್ವಲ್ಪ ಕಾಳು ಜಾಸ್ತಿ ಆಗಿದ್ದು ನಮ್ಮ ಹುಡುಗ ಏನೋ ಮಾಡಿದ್ದ ಅಂತೇಳಿ ಬೇಡ ಅಂತ ತಕೊಂಬಂದೆ.
ಹೌದು. ಮತ್ತೆ ನೋಡಿ ಸ್ನೇಹಿತರೆ, ಇದು ಒಂದು ಇದು ಎರಡಲ್ಲಾಗಿತ್ತು. ಈ ಕುರಿನ ನವನಗರ ಆನಂದಣ್ಣರು, ನಮ್ಮ ಬಾಗಲಕೋಟೆ ನವನಗರ ಆನಂದಣ್ಣರು ಒಂದ್ ಲಕ್ಷ ಹತ್ತು ಸಾವಿರಕ್ಕೆ ಕುರಿ ಕೊಡಿಸ್ತಾ ಇದ್ದಾರ. ನಮ್ಮ ಹತ್ರ ಕುರಿ ಬರುತ್ತೆ. ಈ ಕುರಿ ನಾವು ಕಣ ಮಾಡ್ಬೇಕಂತ ನಿಕ್ಕಂದಾಗ ನಮ್ಮ ಬಾ ಬಾವಣ್ಣರು ನಾನ್ ನಮ್ಮ ಮಾವರ ಹತ್ರ ಯಾರೋ ವಿಜಯನಗರ ಹತ್ರ ವ್ಯಾಪಾರ ಮಾಡ್ಕೊಂತಾರೆ ಕುರಿನ.
ಹೌದು
ವ್ಯಾಪಾರ ಮಾಡ್ಕೊಂಡು ಕುರಿ ತಂದು ತಗೊಂಬರ್ತಾರೆ ಮನೆಗೆ, ಕಣಕ್ ಹಾಕ್ತಾರೆ. ಅವತ್ತು ಒಂದೇ ರೌಂಡ್ ಎರಡೇ ರೌಂಡ್ ಕುರಿ ಕಟ್ಟಾಕತ್ತಿದ್ರು.
ಹೌದು.
ಅಲ್ಲಿಂದ ಒಂದ್ ಮೂರ್ ನಾಲ್ಕು ದಿವಸಕ್ಕೆ ಅಲ್ಲಿ ಕೆಳಗೆ ಬಿಡ್ತದೆ ಕುರಿ.
ಹ್ಞೂ
ಅಲ್ಲಿಂದ ಮತ್ತೆ ಮೇಯ್ಸ್ತಾ ಇದಾರೆ. ಇಷ್ಟು ನನಗೆ ಮಾಹಿತಿ ಇರ್ತದೆ. ಅದು ಬಿಟ್ಟು ಮತ್ತೆ ಯಾವ್ದಾದ್ರು ಎಲ್ಲರೂ ಚೆಕ್ ಮಾಡಿದ್ರೆ ಹಾಕಿದ್ರೆ
ಹಾಂ, ಚೆಕ್ ಮಾಡಿದ್ದೆ ಮೊನ್ನೆ, ಭಾರಿ ಹೊಡಿತು.
ಆಡಿದ್ರು. ಈಗ ಹೊರಗಡೆ ನೀವು ಆಟ ಆಡಿಸಲ್ಲ, ಏನಿದ್ರೆ ಕಣಗಳಿಗೆ ಅಷ್ಟೇ ಹಾಕೋದು.
ಹಾಂ ಹಾಂ, ಕಣಕ್ಕಷ್ಟೇ ಹಾಕೋದು ನಾವು, ಬೆಟ್ಟಿಂಗ್ ಬಟ್ಟಿಂಗ್ ಏನು ಆಡಲ್ಲ.
ಹೌದಾ?
ಹ್ಞೂ
ಮತ್ತೆ ಮತ್ತೆ ಯಾವ್ದು ಕುರಿ
ಇನ್ನೊಂದೈತಿ.
ಬರ್ರಿ. ನಮ್ಮ ನಮ್ಮ ಬಾಬುದಾದ್ರು ಯಾವ್ಯಾವ ಕುರಿಗಳು ಇದಾವೆ ನೋಡ್ರಿ. ನೀವು ಕುರಿಗಳು ಸಾಕಿರಿ, ಮೂವತ್ತರ ನಲವತ್ತರ ಕುರಿಗಳು ತಂದು ಕಟ್ಟಿ ಲಾಸ್ ಆಯ್ತು ಲಾಸ್ ಆಯ್ತು ಅಂತ ಹೇಳಿ ಅವ್ರ ಹತ್ರ ನೋಡಿ ನಲವತ್ತು ಲಕ್ಷದಿಂದ ಬಂಡವಾಳ ಹಾಕ್ಬಿಟ್ಟು ಎಷ್ಟು ಕಷ್ಟಪಟ್ಟು ಅವ್ರೇನು ಅವ್ರನ್ನ ಅವ್ರ ಬಗ್ಗೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಂಗೆ ಗೊತ್ತೈತಿ. ದೊಡ್ಡ ವ್ಯಕ್ತಿ ಯಾವಾಗಲೂ ಐತಲ್ಲ ಅವ್ರ ಗುಣ ದೊಡ್ಡ ಗುಣನೇ. ಯಾಕಪ್ಪ ಅಂದ್ರೆ ದುಡ್ಡು ಐತಿ, ಸೊತ್ತು ಮತ್ತೊಂದಾಗಲಿ ಮಗದೊಂದಾಗಲಿ ಇಂಥದ್ದು ನಾನು ಯಾವಾಗ ನೋಡಿಲ್ಲ. ಬಾಯಿಂದ ಯಾವಾಗೂ ಲೇ ಅಂತ ಒಬ್ಬರಿಗೂ ಕೂಡ ಅಂದಿಲ್ಲ. ಅಂತ ವ್ಯಕ್ತಿ ಅಂತ ವ್ಯಕ್ತಿ ಮನೆಗೆ ಇಷ್ಟಕ್ಕೊಂದು ಕುರಿಗಳು ಇದಾವೆ, ಅವ್ರ ಮನೇಲಿ ಕಣ ಹೊಡೆದೇ ಹೊಡಿಬೇಕು, ಹೊಡೆದೇ ಹೊಡಿತಾವು ಅಂತ ಮತ್ತೆ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಯಾವ ಯಾವ ಕುರಿಗಳಿದೆ ನೋಡೋಣ ಬನ್ನಿ. ಇಲ್ಲ, ಇದು ಎಷ್ಟಲ್ಲ?
ಇದು ಎಂಟಲ್ಲ, ಎಂಟಲ್ಲಿಗೆ ಬಂದು ಒಂಬತ್ತು ತಿಂಗಳಾಗೈತಿ.
ಹೌದು,
ಇದು ಬೆಂಗಳೂರು ಸಿಕಂದರಿಂದ ಮರಿ ಅದು ಗ್ರೂಪು ಅತಿಕ್ ಬಾಯ್.
ಬೆಂಗಳೂರು ಸಿಕಂದರ್ ಗ್ರೂಪ್ ಅತಿಕ್ ಬಾಯ್. ಇದ್ರದ್ದು ಎಲ್ಲಾದ್ರೂ ಆಟ ನೋಡಿದ್ರ ನೀವು?
ಅದು ನಾಲ್ಕಲ್ನಾಗ ನೋಡಿದ್ದು.
ನಾಲ್ಕೆಲ್ಲಾಗ ನೋಡಿದ್ದೆ.
ನಾಲ್ಕಲ್ನಾಗ ಇದು ಕಣ್ಣೂರು ಕಣದಾಗ ಅದು ಥರ್ಡ್ ಸೆಕೆಂಡ್ ಆಗೈತಿ, ಸೆಕೆಂಡ್ ಆಗೈತಿ.
ನಾಲ್ಕಲ್ಲಿ ಸೆಕೆಂಡ್ ಆಗೈತೆ ಕನ್ನಡ ಕನ್ನಡ. ಹಾ ಹಾ ಹಾ
ಮತ್ತು ಬೇರೆ ಕಡೆ ಒಂದು ಮೂವತ್ತೇಳು ಕಣ ಫಸ್ಟ್ ಆಗೈತಿ.
ಹ್ಞೂ. ಇದು ಇದು ಆಟ ಹರಿಸನ ಕುಲನ?
ಪೂರ್ತಿ ಹರಿಸೋನಿ.
ಹರಿಸನ, ಪೂರ್ತಿ ಹರಿಸನ.
ಹಾಂ, ಹರಿಸೋನಿ.
ದಾದಾ, ಇಷ್ಟಕ್ಕೊಂದು ಕುರಿಗಳು ಕಟ್ಟಿದಿರಲ್ಲ, ಇದ್ರ ಇದು ಕಟ್ಟಿದ್ಮೇಲೆ ಏನ್ ಅನುಭವ ಆಯ್ತು ನಿಮ್ಗೆ? ಅನುಭವ ಈಗ ಏನ್ ಗೊತ್ತಾ, ನೀವು ಅಷ್ಟಕ್ಕೊಂದು ರೊಕ್ಕ ಖರ್ಚು ಮಾಡಿ ಮಾಡ್ತಾ ಇದ್ರ ಅಂದ್ರೆ ಒಂದು ಅನುಭವ ಆಗಿರ್ತದೆ ನಿಮ್ಗೆ.
ಅನುಭವ
ನಾನು ಈ ರೀತಿಯಾಗಿ ಮಾಡ್ಬೇಕಾಗಿತ್ತು, ಈ ರೀತಿಯಾಗಿ ಬಿಡ್ಬೇಕಾಗಿತ್ತು ಅಂತಕ್ಕಂಥ ಅನುಭವ ಏನಾಗಿದೆ?
ಅಂದ್ರೆ ಅನುಭವ ಏನಂದ್ರೆ ಈಗ ನಮ್ಗೆ ನಮ್ಗೆ ಸ್ವಲ್ಪ ತಾಳ್ಮೆ ಕಮ್ಮಿ. ತಾಳ್ಮೆ ಕಮ್ಮಿಯಿಂದ ಏನ್ ಮಾಡೈತಿ, ನಮ್ಗೆ ಮರಿ ಯಾವ್ದು ಇಷ್ಟ ಕಣ್ಣಿಗೆ ಕಾಣ್ತೈತಿ, ನನಗೆ ಬೆಲೆ ರೊಕ್ಕ ಮಕ ನೋಡಲ್ಲ ನಾನು.
ಹೌದು.
ಚೆನ್ನಾಗಾತ ಇನ್ನೊಬ್ಬರ ಮಾತು ಕೇಳೋದಲ್ಲ ನಾನು. ನನಗೆ ಚೆನ್ನಾಗಾತ ಅಂದ್ರೆ ನಾನು ಮರಿ ತಗೊಂಬಂದ್ಬಿಡ್ತೇನೆ, ಅದು ಎಷ್ಟೇ ಲಕ್ಷ ಆಗ್ಲಿ. ಆದ್ರೂ ಐತಲ್ಲ, ನಾನು ಇವತ್ತಿಲ್ಲ ಒಂದ್ ದಿವಸ ನಾವು ಮರಿ ಆಡ್ತವ ಅನ್ನೋದು ಒಂದು ಮನಸ್ಸಾಗ ಐತಿ. ಅಂದ್ರೆ ನಾನು ಒಂದು ಮಾತು ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ರೊಕ್ಕ ಮುಖ್ಯ ಅಲ್ಲ ನನಗೆ. ಇವು ಹೇಳ್ತೇನೆ, ರೊಕ್ಕ ಮುಖ್ಯ ಅಲ್ಲ. ಈಗ ಸತ್ತವಾಗ ಹೇಳ್ತೇನೆ, ಮರಿ ಹಿಡ್ಕೊಂಡು ಕಣ ಹೊಡೆ ಮಟ ನಾನು ಮರಿ ತೆಗಿಯೋಕು ಮನಸ್ಸೊಳಗೂ ಬರೋದಿಲ್ಲ ನನಗೆ.
ನೋಡ್ರಿ ಸ್ನೇಹಿತರೆ,
ಇನ್ನೂ ಹತ್ತು ಲಕ್ಷ ಅಲ್ಲ, ಇನ್ನೂ ಇಪ್ಪತ್ತು ಲಕ್ಷ ಹೋಗ್ಲಿ ಮರಿ ತರ್ತೇನೆ.
ನೋಡ್ರಿ ಸ್ನೇಹಿತರೆ, ನಮ್ಮ ಅಣ್ಣವರು ಒಂದ್ ಮಾತು ಹೇಳಿದ್ರು, ಹಣ ಮರೆ ಮಾಡ್ತೀವಿ ಅಂತಾರೆ. ಯಾಕಂದ್ರೆ ಅವ್ರ ಹತ್ರ ಇರ್ತಕ್ಕಂಥ ಕುರಿಗಳು ಒಂದಕ್ಕಿಂತ ಒಂದು ಟಾಪ್ ಅಂಡ್ ಟಾಪ್ ಕುರಿಗಳು. ನಾನು ಹೇಳ್ತಾ ಇದ್ದೀನಿ, ಇವತ್ತಲ್ಲ ನಾಳೆ ಆದ್ರೂ ಕುರಿ ಐತಲ್ಲ, ಕಣ ಮಾಡಿದ್ರೆ ದೊಡ್ಡ ಕಣ ಕುರಿ ಮಾಡೋದು. ಹಾಗಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಇನ್ನೂ ಕೆಲವೊಂದು ವಿಷಯಗಳದು ಕೇಳ್ತೀವಿ, ಹೇಳ್ತೀವಿ. ಇಲ್ಲ, ಮತ್ತೆ ಇದು ನೀವು ಎಷ್ಟು ತಗೊಂಬಂದಿದ್ರಿ?
ಇದು ನೋಡೋಣ, ಮೂರು ಲಕ್ಷ ತಗೊಂಬಂದೇನಿ, ಮೂರು ಲಕ್ಷ.
ಮೂರು ಲಕ್ಷ. ಹೌದು, ಮೂರು ಲಕ್ಷ. ಅದಲ್ಲ, ಇದು ಬೆಳಗ್ಗೆ ಈಗ ಮೇಂಟೆನೆನ್ಸ್ ಎಲ್ಲ ಹೆಂಗ್ ಮಾಡ್ತೀರಿ ಇವಕ್ಕೆಲ್ಲ?
ಇವಕ್ಕ ನೋಡ್ರಿ, ರಾತ್ರಿ ಉಳ್ಳಿ ನೆನೆ ಹಾಕ್ತೇವೆ ನಾವು. ನೆನೆ ರಾತ್ರಿನ ನೆನೆ ಹಾಕಿ ಬೆಳಗ್ಗೆ ಎಲ್ಲವಕ್ಕೂ ಮುಕ್ಕಾಲು ಮುಕ್ಕಾಲು ಕೆಜಿ ಕಾಳು ತುಂಬ್ತೇವೆ.
ರಾತ್ರಿ ಹ್ಞೂ ಹ್ಞೂ
ಒಂದು ಅರವತ್ತು ರೂಪಾಯಿ ಪೆಂಡಿ ಅನ್ನಂಗ ಮೂರು ಪೆಂಡಿ ಹುಲ್ಲು ತುರಿಸ್ತೇವೆ.
ಪೆಂಡಿ ಹುಲ್ಲು.
ಹಾ, ಒಂದು ಲೀಟರ್ ಹಾಲು ಹಾಕ್ತೇವೆ.
ಹ್ಞೂ
ಒಂದೊಂದು ಮರಿಗೆ ಎಂಟೆಂಟು ತತ್ತಿ ಹಾಕ್ತೇವೆ. ಆಮೇಲೆ ಬಾದಾಮಿ ಉತ್ತತ್ತಿ ಎಲ್ಲಕ್ಕೂ ಒಂದೊಂದು ಕಾಲ್ ಎಲ್ಲ ಎಲ್ಲ ಮೂರು ಐಟಮ್ ಸೇರಿಸಿ ಕಾಲು ಕೆ ಜಿ ಮಾಡ್ತೇವೆ.
ಈಗ ಮೇಂಟೆನೆನ್ಸ್ ಅಷ್ಟು ಯಾರ್ಯಾರು ಮಾಡ್ತಿರ್ತದ ಈಗ?
ಹಾ, ನಾನು, ನನ್ನ ಮಗ, ನಮ್ಮ ಅಕ್ಕರ ಮಗ
ಮೂವರು ಸೇರಿ ಮೇಂಟೆನೆನ್ಸ್ ಮಾಡ್ತಾರೆ.
ಮೇಂಟೆನೆನ್ಸ್ ಮಾಡ್ತೇವೆ.
ಇಲ್ಲ, ಈಗ ವಾಕಿಂಗ್ ರನ್ನಿಂಗ್ ಎಲ್ಲ ಟೂರ್ನಮೆಂಟ್ ಇದ್ದಾಗ ರನ್ನಿಂಗ್ ಮಾಡ್ತೀರಾ ಅಥವಾ ಡೈಲಿ
ನಾವು ಕಣಕ್ ಹಾಕ ಮುಂದೆ ವಾಕಿಗೆ ಹಾಕ್ತೇವೆ. ಇಲ್ಲಪ್ಪ ಅಂದ್ರೆ ಈಗ ಮಿಷಿನ್ ತರಾಕತ್ತೇನೆ ನಾನು, ವಾಕ್ ಮಿಷಿನ್.
ವಾಕ್ ಮಾಡ್ಸೋದು?
ಹಾ,
ಇದು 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 ಹಾ ವಾಕ್ ಮಿಷಿನ್.
ವಾಕ್ ಮಿಷಿನ್ ತರಾಕತ್ತೇನಿ.
ಹಾ,
ಹುಡುಗರು ಕೆಲ್ಸದಿಂದ ಲೇಟಾಗಿ ಬರ್ತಾರಲ್ಲ, ಅವ್ರಿಗೆ ಕಷ್ಟ ಆಕತ್ತೆ ಅಂತೇಳಿ ವಾಕಿಂಗ್ ಮಿಷಿನ್ ತರಾಕತ್ತೇನೆ. ಈ ಮನೆಗೆ ವಾಕ್ ಮಾಡಿಸ್ತೇನೆ ಪಟ್.
ಈಗ ನೀವು ಕಾಳು ತಿನ್ನಿಸ್ತೀರಲ್ಲ, ಹುಳ್ಳಿ ಕಾಳು ಒಂದೇ ತಿನ್ನಿಸ್ತೀರಾ ಮತ್ತೆ ಯಾವ್ದಾದ್ರು ಕಾಳು ತಿನ್ನಿಸ್ತೀರಾ?
ಇಲ್ಲ ಇಲ್ಲ, ಬರೇ ಕಾ ಹುಳ್ಳಿ ಕಾಳು ಅಷ್ಟೇ. ಹುಳ್ಳಿ ಕಾಳು ಆದ್ಮೇಲೆ ಅದೇ ಬೆಳಗ್ಗೆ ಒಂದು ಉತ್ತತ್ತಿ, ಬಾದಾಮಿ ಎಲ್ಲ ಸೇರಿ ಒಂದು ಕಾಲು ಕೆ ಜಿ ಮಾಡ್ತೇನೆ ನಾನು ಐಟಮ್.
ಉತ್ತತ್ತಿ, ಬಾದಾಮಿ ಈ ತರ.
ಬಾದಾಮಿ, ದ್ರಾಕ್ಷಾಣ ಎಲ್ ಎಲ್ಲ ಸೇರಿ ಒಂದು ಕಾಲು ಕೆ ಜಿ ಮಾಡ್ತೇನೆ.
ಹಾ, ದ್ರಾಕ್ಷಿ. ಹ್ಞೂ.
ಒಂದೊಂದು ಮರಿ ಕಾಲು ಕಾಲು ಕೆ ಜಿ ತುಂಬ್ತೇನೆ.
ತಾನಾಗೆ ತಿಂತಾವ, ನೀವೇ ತಿನ್ನಿಸ್ತೀರಿ?
ನಾವೇ ತುಂಬ್ತೇವೆ. ಅವು ತ ಒಂದೊಂದು ಮರಿ ತಿಂತಾವ, ಒಂದೊಂದು ಮರಿ ತಿನ್ನಲ್ಲ. ಅದಕ್ಕೆ ನಾವೇ ಎಲ್ಲ ಕುತ್ಕೊಂಡು ತಿನ್ನಿಸ್ತೇವೆ.
ಅಲ್ಲ, ಈಗ ನನಗೆ ಒಂದು ಡೌಟ್ ಬಂತು, ಇಷ್ಟೆಲ್ಲ ಖರ್ಚು ಮಾಡ್ತಾ ಇದೀರಲ್ಲ, ಎಷ್ಟು ಖರ್ಚು ಆಗ್ಬೋದು ಒಂದು ದಿವಸಕ್ಕೆ ನಿಮ್ಮ ಕುರಿಗಳಿಂದ?
ಹಾಂ, ನಮಗೆ ನೋಡ್ರಿ ದಿವ್ಸಕ್ಕೆ ಹೆಚ್ಚು ಕಮ್ಮಿ ಅಂದ್ರೆ ಒಂದು ಒಂದೂವರೆ ಸಾವಿರದಿಂದ ಹದಿನಾರು ನೂರು ರೂಪಾಯಿ ಮಾಟ ಬರ್ತೈತಿ.
ಬಟ್ ಒಂದು ಎರಡು ಸಾವಿರ ರೂಪಾಯಿ ಖರ್ಚು ಡೈಲಿ.
ಎರಡು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಎರಡು ಸಾವಿರ ಅಂದ್ರೆ ಅರವತ್ತು ಸಾವಿರ. ನಿಮ್ಮ ಅಭಿಮಾನ ಪ್ರೀತಿ ಡೈಲಿ ಅರವತ್ತು ಸಾವಿರ, ತಿಂಗಳು ಅರವತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ.
ಹಾಂ, ಐವತ್ತು ಸಾವಿರ ರೂಪಾಯಿ ಲೆಕ್ಕ ಹಿಡೀರಿ, ಬೇಡ. ಹಾಂ,
ನೋಡಿ ನೋಡಿ ಸ್ನೇಹಿತರೆ, ನಾವು ಕುರಿಗಳು ತಂದು ಬರೀ ಒಂದು ಹೊತ್ತು ಕಾಳು ತಿನ್ಸೋದು ಕಣ ಇದ್ದಂಗೆ ನಾವು ಒಂದೇನು ಕಣ ಈಗ ಎರಡು ತಿಂಗಳು ಇದ್ರೆ ಒಂದು ತಿಂಗಳು ಬಿಟ್ಟು ಒಂದು ತಿಂಗಳು ಕಾಳು ತಿನ್ನಿಸ್ತೀವಿ. ಇದು ಇವರು ಏನಪ್ಪ, ನಾನು ಇವ್ರ ಪ್ರೀತಿಗೆ ಏನ್ ಹೇಳ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕುರಿಗಳಿಗೆ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಬಿಟ್ಟು ತಿಂಗಳ ಮೇಯಿಸ್ತಾ ಇದ್ದಾರೆ ಅಂತಂದ್ರೆ ಅವ್ರ ಪ್ರೀತಿ ಅವ್ರದ್ದು ಎಷ್ಟಿರ್ಬೋದು ಅಂತಕ್ಕಂಥ ತಿಳ್ಕೊಳ್ಳಿ.
ಇಪ್ಪತ್ತು ಸಾವಿರ ಇವು ಖರ್ಚು ಮಾಡೋಕ್ಕೆ ಇಪ್ಪತ್ತು ಇಪ್ಪತ್ತೈದು ಕಣ ಓಡ್ ಬಂದ್ರು ನನಗೆ ತಲೆ ಕೆಡ್ಸೋದಿಲ್ಲ.
ಇಪ್ಪತ್ತೈದು ಕಣ ಓಡ್ ಬಂದ್ರೆ ಇವತ್ತೆಲ್ಲ ನಾಳೆ ನನ್ನ ಕುರಿ ಆಡ್ತಾವ
ಆಡ್ತಾವು.
ನೋಡಿ ಸ್ನೇಹಿತರೆ, ನಮ್ಮ ದಾದಾ
ಇಲ್ಲಿವರೆಗೂ ಒಂದು ನಲ್ವತ್ತು ಮರಿ ಚೇಂಜ್ ಮಾಡ್ಯಾನ ನಾನು. ಚೇಂಜ್ ಮಾಡ್ತಾನೆ, ತರ್ತಾನೆ. ನಾನು ಇನ್ನೊಬ್ಬರ ಮಾತಿಗೆ ನಾನು ತಲೆ ಕೆಡ್ಸ್ಕೊಳಲ್ಲ. ಇನ್ನೊಬ್ಬರು ಅಂತಾರೆ ನನಗೆ, ಅಯ್ಯ ಅವನು ಐತಿ ಅಂತ ರೊಕ್ಕ ಕಳೀತಾರ ಅಂತೇಳಿ. ಈ ಹೇಳ್ದಾರಲ್ಲ ಕಣ ಮಾಡಲ್ಲ ಅಂತ, ಅಂಥವ್ರಿಗೆ ನಾ ತೋರಿಸ್ಬೇಕು ಅನ್ನೋದಷ್ಟೇ ಒಂದು ಛಲ ಇರೋದು. ಇನ್ನೊಬ್ಬರ ಮೇಲೆ ಏನು ದೋಷ ಇಲ್ಲ, ಭಾಷ ಇಲ್ಲ. ನನ್ನ ಹಿಂದೆ ದೋಷ ಮಾಡ್ಯಾರ ಹೋಕಾರ, ಕಳೆದು ಹೋಗಿಕಾರ. ನಾನು ಇನ್ನೊಬ್ಬರಿಗೆ ಏನಾದ್ರೂ ಎದುರುಗಡೆಗೆ ಮಾತಾಡೋದು, ನಾನು ಹಿಂದ್ಗಡೆ ಮುಂದ್ಗಡೆ ಮಾತಾಡೋದಲ್ಲ. ಏನಾದ್ರೆ ಮುಂದ್ಗಡೆನೇ ಮಾತಾಡೋದು. ಅವ್ನು ಹತ್ತು ಹೊಡ್ತಾ ಹೊಡೆದ್ರೆ ನಾವು ಇನ್ನು ಒಂದರ ಹೊಡ್ತಾ ಹೊಡೆದ್ರೆ ಅವ್ನ ಧೈರ್ಯ ಐತಿ. ಏನಪ್ಪ ಮನ್ಸಿಂದ ಏನ ನಾವು ಇದರಿಂದ ಏನ್ ದುಡಿಯೋದಲ್ಲ. ಬಾಯಲ್ಲಿ ಈಗ ಅದು ಕಣ ಮಾಡೋದ ಬೇಡ ನನಗೆ. ಬಾಯಿಲ್ಲ ಪ್ರಾಣಿ ತಿಂದು ನನ್ನ ಮನೆಗೆ ಸುಖ ಆಗಿರಲಿ.
ನೋಡ್ರಿ ಎಂತ ಮಾತು, ಚಪ್ಪಾಳೆ ಹೊಡಿಬೇಕು ದಯವಿಟ್ಟು ಇಂಥ ಮಾತಿಗೆ. ಅವ್ರು ಏನಂದ್ರಪ್ಪ ಅಂತಂದ್ರೆ, ಕುರಿ ಫೀಲ್ಡಿನಲ್ಲಿ ನೋಡ್ರಿ ಹಾಕ್ದಾರ್ ಇರ್ತಾರೆ, ಹಾಕ್ದಾರ್ ಇರ್ತಾರೆ. ಅವ್ರು ಕುರಿಗಳು ಕಟ್ಟಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನನ್ನ ಮನೆಯಲ್ಲಿ ಕುರಿಗಳು ಕಣ ಹೊಡೆಯಲ್ಲ ಅಂತಕ್ಕಂಥದ್ದು ಯಾರೋ ಒಬ್ರು ಯಾವತ್ತೋ ಒಂದು ಮಾತಾಡಿದ್ರೆ ಅದನ್ನೇ ಅವರು ಗುರಿಯಾಗಿ ಇಟ್ಕೊಂಡು ಕುರಿಗಳು ಇಂತಿಂತ ಒಳ್ಳೆ ಟಾಪ್ ಅಂಡ್ ಟಾಪ್ ಕುರಿಗಳು ಕಟ್ಟಿದ್ದಾರೆ. ಇವೆಲ್ಲ ಇನ್ನು ಎಳಕ ಇದೆ ಕುರಿಗಳು. ಸದ್ಯ ನನ್ಗೆ ಅನ್ಸೋ ಮಟ್ಟಿಗೆ ಕೊನ್ನೂರು ಕಣದಲ್ಲಿ ಇವತ್ತಲ್ಲ ನಾಳೆ, ಇಲ್ಲಾಂದ್ರೆ ದುಗ್ಗಣ್ಣಮ್ಮ ಕಣದಲ್ಲಿ, ಇಲ್ಲಾಂದ್ರೆ ನಮ್ಮ
ಕಣ್ಣೂರ್ ಕಣ್ಣೂರ್ ಕಣಗ ರಿಲೀಸ್ ಮಾಡ್ತೇನೆ ನಾನು.
ಕೊನ್ನೂರು ಕಣಕ್ಕೆ ರಿಲೀಸ್ ಮಾಡುವ ಸಾಧ್ಯತೆ ಐತೆ. ಮತ್ತೆ ಸ್ನೇಹಿತರೆ, ನಾನು ನಿಮಗೆ ಒಂದು ಮಾತು ಹೇಳ್ತೀನಿ ಕೇಳ್ರಿ. ನಮ್ಮ ದಾದನ ಹತ್ರ ಇರೋ ಕುರಿಗಳೆಲ್ಲ ಇದಾವಲ್ಲ, ನಾನ್ ಸುಮ್ಮನೆ ಹೇಳಲ್ಲ, ಕಿರಣ ಈ ಕುರಿ ಒಯ್ಯಲಿ ಅಂತ ಕೊಟ್ಟಿರೋ ಕುರಿ ನಮ್ಮ ಹರಿಹರ ಊರ ಕಣದಲ್ಲಿ ಫಸ್ಟ್ ಆಗೈತಿ.
ಹ್ಮ್
ಯಾಕಂದ್ರೆ ಅವ್ರ ಮನಸ್ಸು ಒಳ್ಳೇದಿರೋದಕ್ಕೆ ಕುರಿ ಕೊಟ್ಟಿರೋದಕ್ಕೆ ಕುರಿ ಆಡಿ ಫಸ್ಟ್ ಆಗೈತಿ. ಇಷ್ಟಂತ ಹೇಳ್ಬಲ್ಲ, ಯಾಕಪ್ಪ ಅಂದ್ರೆ ಹೌದು ಹೌದು, ಇದು ಸತ್ಯ.
ನಾನೇ ಆಡಿಸ್ಕೊಟ್ಟೇನೆ ಅವ್ರಿಗೆ, ನಾನೇ ಖುಷಿಯಿಂದ ಆಡಿಸಿ ನಾನೇ ಅವ್ರಿಗೆ ಪ್ರೈಸ್ ಕೊಟ್ಟೇನಿ.
ಇದು
ಇನ್ನೊಬ್ಬರಿಗೆ ಕೊಟ್ಟಿದ್ದು ನನಗೆ ಒಳ್ಳೇದಾಗ್ಲಿ ಅನ್ನೋದು ಸಾಕು.
ನೋಡ್ರಿ, ಅವ್ರ ಮನ್ಸು ದೊಡ್ಡ ಮನ್ಸು ಐತಿ. ಅವರು ಅದನ್ನ ದಾದಾ ನೀವು ಅದನ್ನ ಎಷ್ಟಕ್ಕೆ ಹೇಳ್ರಿ ಕುರಿ.
ಅದು ನೋಡ್ರಿ, ಒಂದು ಕಮ್ದೋಡ್ ಸಿದ್ದಪ್ಪನ್ ತಗ ಒಂದ್ ಮೂರ್ ಲಕ್ಷ ಒಂದ್ ಮರಿ ತಗೊಂಬಂದಿದ್ದೆ. ಎರಡ್ ಮರಿ ಕೊಟ್ಟು ಒಂದ್ ಮರಿ ತ ಮ್ಯಾಲ ಎರಡ್ ಮರಿ ಕೊಟ್ಟು ಒಂದ್ ಮ್ಯಾಲೆ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಮರಿ ತಗೊಂಬಂದಿದ್ದೆ. ಆ ಮರಿ ಐತಲ್ಲ, ಅದು ಆಡಿಲ್ಲ ಅಂತ ಹೇಳಿ ಮತ್ತೆ ಇನ್ನೊಬ್ಬರಿಗೆ ನಾನು ಬೇರೆಯವ್ರಿಗೆ ವಿಜಯಣ್ಣವ್ರಿಗೆ ಮಾರಕ್ ಕೊಟ್ಟೆ.
ಹೌದು
ಪಾಪ ಅವ್ರದ್ದೇನು ತಪ್ಪಿಲ್ಲ, ಅವ್ರದ್ದು ಅವ್ರಿಗೆ ಏನ್ ಬೆಲೆ ಕಟ್ಬೇಕು ಅವ್ರ ಬೆಲೆ ಕಟ್ಟಾರ, ತಗೊಂಡ್ ಹೋಗ್ಯಾರ. ನನಗೆ ಲಾಸ್ ಆತು ಲಾಭ ಆತು ಅಲ್ಲ ಮುಖ್ಯ, ನನಗೆ ಬ್ಯಾಡ ಆತು ನಾನು ಕೊಟ್ಟೆ.
ನೋಡ್ರಿ ಸ್ನೇಹಿತರೆ, ನಮ್ ದಾದಾ ಇರ್ಲಿ ಅಣ್ಣ, ಬೇರೆ ಯಾರು ಬೇಕಾದ್ರೆ ಆದ್ರೂ ಕೊಡ್ಬೋದಿತ್ತು. ಆತನ ಹತ್ರ ಆತನ ಹತ್ರ ನೂರ್ ಜನ ಇದ್ದಾರೆ, ನೂರ್ ಜನಕ್ಕೂ ಕೊಡ್ಬೋದಿತ್ತು.
ಬದುಕ್ ಇವರು ಇವ್ರು ಒಂದ್ ವ್ಯವಹಾರ ಮಾಡ್ತಾರೆ, ನಮಗೆ ನಾಳೆ ಮುಂಜಾನೆ ಒಂದ್ ಒಳ್ಳೆ ಕುರಿ ಕೊಡಿಸ್ಬೋದು ಅಂತ ಒಂದು ವಿಚಾರ ಮಾಡಿ ಕುರಿನ ಕೊಟ್ಟು
ಕೊಡ್ತಾರ ಅನ್ನೋದು ಒಂದು ಕಾರಣಕ್ಕೂ ಕೊಡ್ತೇನೆ. ಇನ್ನೂವರೆಗೂ ಆಗ್ಲಿ, ಇನ್ನೂ ನನ್ನ ಮನೆದಾಗ ಯಾವಾರ ಮರಿ ಬರ್ಲಿ, ಯಾರು ಮರ್ಯಾದಾಗ ಇನ್ನೊಂದ್ ಮರಿ ಬಂದ್ರು ನಾನು ನನ್ಗೇನ್ ಬೇಡ ಅಂತ ನಾ ವಿಜಯಣಕ್ಕೆ ಕೊಡೋದು.
ನೋಡಿ ಸ್ನೇಹಿತರೆ, ಅವರು ದೊಡ್ಡ ಗುಣ. ಯಾಕಪ್ಪ ಅಂತಂದ್ರೆ ಹರಿಹರ ಕಣದಲ್ಲಿ ಕುರಿ ಫಸ್ಟ್ ಹಾಕತಿ ಅಣ್ಣನೇ ನಾವು ಅವತ್ತಿರ್ತೇವೆ ನೋಡ್ರಿ. ಇದು ನಮ್ಮ ಭಾಷಾದ ಕುರಿ, ಭಾಷಾದ ಕುರಿ ನಮ್ಮ ಹತ್ರ ಬಂದ್ ಕುರಿ ಇಲ್ಲಿಗೆ ಕಣ ಕಟ್ಟಿದ್ವಿ, ಫಸ್ಟ್ ಆಗೈತಿ ಅಂತ ಮೈಕಾಗ ಹೇಳಿದಾಗ ಅಣ್ಣ ಖುಷಿ ಪಡ್ತು. ಯಾಕಂದ್ರೆ ಈಗ ಅಣ್ಣ ನಮಗೆ ಒಂದ್ ಕುರಿ ಕೊಟ್ಟಿರ್ತಾರ ಅಂತಂದ್ರೆ ಅವ್ರ ಮಾತ್ ನಾವ್ ಅವ್ರ ಹೆಸರು ಹೇಳ್ಬೇಕು. ಈಗ ಅವ್ರು ಮೂರ್ ಲಕ್ಷ ಕೊಟ್ಟು ಕುರಿ ತಂದ್ರೆ ನಮಗೈತಲ್ಲ ಪ್ರೀತಿ ವಿಶ್ವಾಸಕ್ಕೆ ಒಂದ್ ಒಂದ್ ಬೆಲೆ ಕೊಟ್ರು ಅವ್ರು ಒಂದೇ ದುಡ್ಡೇ ಇಸ್ಕೊಂಡಿಲ್ರಿ, ಒಂದ್ ಸ್ವಲ್ಪ ಇಸ್ಕೊಂಡ್ರೆ ಅವ್ರ ದುಡ್ಡು ಅಷ್ಟೇ ಇರ್ಲಿ ವೈರಿ ಲಾಸ್ ಅಷ್ಟಾಗೈತೆ ಇಷ್ಟಾಗೈತೆ ಅಂದು ಇಸ್ಕೊಂಡ್ ಕುರಿ ಕೊಟ್ರು ಫಸ್ಟ್ ಆಯ್ತು. ಇವತ್ತು ಕುರಿ ಐತಲ್ಲ ನಾವ್ ಹೇಳ್ತೇವೆ, ದಾದ ನಮಗೆ ಕುರಿ ಕೊಟ್ಟ ಕಣ ಮಾಡ್ತ. ನಮ್ಮ ಹರಿಹರ ದುಗ್ಗಮ್ಮ, ಹರಿಹರ ದಾವಣಗೆರೆ ದುಗ್ಗಮ್ಮ ಕಣ ಹೆಂಗ್ ಫೇಮಸ್ ಹರಿಹರದಲ್ಲಿ, ಹರಿಹರ ಊರಮ್ಮ ಕಣ ಹಂಗ್ ಫೇಮಸ್. ಹರಿಹರ ಊರಮ್ಮ ಕಣಕ್ಕೆ ಕಣ ಕಣ ಹೊಡಿಬೇಕಂತಂದು ಯಾವ್ಯಾವ್ದೋ ಊರಿಂದ ಎಷ್ಟೆಷ್ಟೋ ರೊಕ್ಕ ಕೊಟ್ಟು ಕುರಿ ತಂದ್ರು, ಯಾವ ಕಣ ಹೊಡಿಲಿಲ್ಲ. ನಮ್ ದಾದ ಕೊಟ್ಟಿರ್ತಕ್ಕಂಥ ಒಂದು ಕುರಿ, ಅವ್ರ ಮನೆಗಿರ್ತಕ್ಕಂಥ ಒಂದು ಕುರಿ ಕಣ ಹೊಡಿತು. ನಮಗಂತೂ ಖುಷಿ ಆಯ್ತು. ನಾವು ವಿಡಿಯೋ ಮಾಡ್ಬೇಕು ದಾದಂದು ವಿಡಿಯೋ ಮಾಡ್ಲಿಲ್ಲ, ಇವತ್ತು ವಿಡಿಯೋ ಮಾಡಕ್ ಸಿಕ್ಕೈತೆ ದಾದಾ. ಮತ್ತೊಂದು, ಹೊಸ್ದಾಗಿ ಕುರಿ ಕಟ್ಟ ಅಂತ ಹುಡ್ರಿಗೆ ಏನ್ ಹೇಳಕ್ ಇಷ್ಟ ಪಡ್ತಿರ್ತದ ಹೊಸ್ದಾಗಿ? ಏನ್ ಗೊತ್ತಾ ಈ
ಹೊಸ್ದಾಗ ಹೊಸ್ದಾಗ ಊರಿಗೆ ಕುರಿ ಕಟ್ಟೋರಿಗೆ ಇಷ್ಟೇ ಹೇಳೋದು, ಫಸ್ಟ್ ಮನಿ ಕಡೆ ಕಾಲ್ ಮಾಡ್ಬೇಕು. ಮನಿ ಕಡೆ ಕಾಲ್ ಮಾಡಿ ನಮ್ಮ ಕೈಯಾಗ ಕೆಪಾಸಿಟಿ ಇದ್ರೆ ಮರಿ ಕಟ್ಬೇಕು. ಕೆಪಾಸಿಟಿ ಅಂದ್ರೆ ರೊಕ್ಕ ಇರ್ಬೇಕು ಅನ್ನೋದು ಮುಖ್ಯ ಅಲ್ಲ, ಅದಕ್ಕೆ ತಿನ್ನಿಸ್ಬೇಕು. ತಗೊಂಬಂದ್ ಮರಿ ಮಸು ಮರಿ ನಾನು ತರ್ತೇನೆ ನೀನು ಕಟ್ತೇನೆ ಅಂತ ಮರಿ ತಗೊಂಬಂದ್ ಕಟ್ಟಿ ಉಪವಾಸ ಕಟ್ಬಾರ್ದು ಮರಿ. ಅದು ಅದು ಅಯ್ಯೋ ಅಂತಂದ್ರೆ ನಾವು ಯಾವಾಗ ಉದ್ಧಾರ ಆಗಲ್ಲ.
ಸತ್ಯ
ಹಾ, ಅವರಿಗೆ ಏನಪ್ಪಾ ಅಂದ್ರೆ ಅದು ಬಾಯಿಲ್ಲ ಪ್ರಾಣಿಗೆ ನಮ್ಗೊಂದ್ ಸತ್ತು ಕಮ್ಮಿ ಆದ್ರೂ ಕುರಿ ಕಮ್ಮಿ ಆಗ್ಬಾರ್ದು. ಹಂಗಾಗಿ ಒಂದ್ ಮರಿ ಐತಲ್ಲ, ಅವ್ರ ಕೈಯಾಗ ಶಕ್ತಿ ಇದ್ರೆ ಒಂದ್ ಲಕ್ಷ ರೂಪಾಯಿ ಹಾಕಕ್ಕಿಂತ ಐವತ್ ಸಾವಿರ ರೂಪಾಯಿ ಸಂತಿ ಮರಿ ಒಳ್ಳೆ ನೋಡಿ ಒಂದರಿಂದ ಹತ್ತು ಸಂತಿ ಅಡ್ಡಾಡಿ ಒಳ್ಳೆ ಒಂದ್ ಮರಿ ತಗೊಂಬಂದು ಅದು ಕಾಯ್ದು ಆಡ್ಸ್ಕೋಬೇಕು. ಇಲ್ಲ ನಾನು ಇನ್ನೊಬ್ಬ ಅವ್ನು ಹತ್ತು ಲಕ್ಷ ಹಾಕಿ ನಾನು ಇಪ್ಪತ್ತು ಲಕ್ಷ ಹಾಕ್ತೇನೆ ಅಂದ್ರೆ ಸದ್ಯ ಇದು ಮಾತ್ರ ಊರ್ ಬಿಡೋದು ಗ್ಯಾರಂಟಿ.
ನೋಡ್ರಿ, ಇದು ನಮ್ಮ ದಾದಂದ ಅನುಭವದ ಮಾತು. ಈ ಮಾತು ಅರ್ಥ ಮಾಡ್ಕೇಳ್ರಿ. ಯಾಕಂದ್ರೆ ಅವ್ರ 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 ಸಾಮಾನ್ಯ ವ್ಯಕ್ತಿ ಅಲ್ಲ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಅವ್ರು ಯಾರೇ ಬಂದ್ರು ಬರ್ರಣ ಕುತ್ಕೊಳ್ರಣ ಅಂತ ಬಾಯಿಂದ ಮಾತಾಡ್ತಾರೆ. ಯಾಕಪ್ಪ ಅಂತಂದ್ರೆ
ಕುರಿ ಮುಖ್ಯ ಅಲ್ಲ ನಮ್ಗೆ, ಮನುಷ್ಯರ್ ಮುಖ್ಯ ನನಗೆ.
ಅವರ ಒಂದು ದೊಡ್ಡತನ ಅದು. ಅವ್ರ ಹತ್ರ ನಾನು ಏನ್ ಹೇಳಂಗಿಲ್ಲ, ದೊಡ್ಡ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಐತಿ ಅವರಿಗೆ. ನಾನು ಎಲ್ಲಾರ್ದು ವಿಡಿಯೋ ಮಾಡ್ಬೇಕಾದ್ರೆ ಒಂದ್ ಮಾತು ಹೇಳ್ತೀನಿ, ಎಲ್ಲಾರ್ದು ಕುರಿಗಳು ಕಣ ಹೊಡಿಲಿ ಅಂತಂದ್ರೆ ನಮ್ ದಾದನ ಹತ್ರ ಇರ್ತಕ್ಕಂಥ ಅಷ್ಟು ಕುರಿಗಳು ಇವತ್ತೆಲ್ಲ ನಾಳೆ ಕಣ ಹೊಡೆದೇ ಹೊಡಿದಾವು. ನಮ್ ದಾದನ ಅತಿಯಾಗಿ ನೋಡ್ರಿ, ನಾ ನಾವೇ ಹೇಳ್ತಾ ಇದೀವಿ, ನಾನು ನನ್ನ ಕಿರಣ್ ಯೂಟ್ಯೂಬ್ ಕಡೆಯಿಂದ ಹೇಳ್ತಾ ಇದ್ದೀನಿ, ನಮ್ಮ ದಾದಂದು ಕಣ ಯಾವತ್ತಾಕತ್ತಲ್ಲ ಅವತ್ತು ನಮ್ಮ ಹರಿಹರದಲ್ಲಿ ನಾಡೋ ಸರ್ಕಲ್ ಅಲ್ಲಿ ನಾನೇ ಸನ್ಮಾನ ಮಾಡ್ಬಿಟ್ಟು ಪಟಾಕಿ ಹೊಡೆದ್ಬಿಟ್ಟು ನಮ್ ದಾದನ್ನ ನಾ ಅವ್ರ ಮನೆ ತನಕ ಮೆರವಣಿಗೆ ಮಾಡಿ ಕರ್ಕೊಂಬರ್ತೀನಿ. ಯಾಕಪ್ಪ ಅಂದ್ರೆ ನಾನು ಆತ ಹೊಡಿಲಿ ಅಂತಂದು ಇದು ಮಾಡ್ತಾ ಇಲ್ಲ, ಆತದ ಈ ಇದನ್ ಮಾಡ್ತಾ ಇಲ್ಲ, ನಾನು ಆತನ ಪ್ರೀತಿ ವಿಶ್ವಾಸ ಕೇಳ್ತಾ ಇರೋದು.
ನಂದೊಂದು ಕೊನೆ ಮಾತು ಏನಪ್ಪಾ ಅಂದ್ರೆ, ಈಗ ನಂದು ಎಲ್ಲರಿಗೂ ಕುರಿ ಕಟ್ಬೇಕು, ಆಡಿಸ್ಬೇಕು, ಆಡ್ಬೇಕು ಅನ್ನೋದು ಎಲ್ಲರಿಗೂ ಐತಿ. ನಂದೊಂದು ಏನಂದ್ರೆ, ನನ್ನ ಮನೆಗೆ ಫಸ್ಟ್ ಮರಿ ಯಾವ್ದು ಫಸ್ಟ್ ಕಣ ಆಕೈತಿ, ಆ ರೊಕ್ಕ ಆಯ್ತಲ್ಲ ಅರ್ಧ ಮಸೀದಿಗೆ ಅರ್ಧ ದೇವಸ್ಥಾನಕ್ಕೆ ಕಟ್ತಾನೆ.
ನೋಡ್ರಿ ಹೆಂಗೈತ್ ಮಾತು ಕೇಳಿದ್ರ? ಕಣ ಯಾವ್ದು ಹೊಡಿತದಲ್ಲ, ಕಣ ಹೊಡೆದ್ರೆ ಅರ್ಧ ದುಡ್ಡು. ಈಗ ಒಂದ್ ಬೈಕ್ ಕೊಡ್ತಂತ ತಿಳ್ಕೊಳ್ರಿ, ಬೈಕಿಂದ ಐವತ್ತು ಸಾವಿರ ರೂಪಾಯಿ ದುಡ್ಡಲ್ಲಿ ಇಪ್ಪತ್ತೈದು ಸಾವಿರನ ಮಸೀದಿ ಕೊಟ್ರೆ ಇನ್ ಇಪ್ಪತ್ತೈದು ಸಾವಿರ ಮಂದಿರ ಕೊಡ್ತಾರಂತ. ಅಂದ್ರೆ ಅವರ ಒಂದು ಸೌಹಾರ್ದತೆ ಎಷ್ಟೈತಿ ತಿಳ್ಕೊಳ್ರಿ, ಅವರ ಪ್ರೀತಿ ಎಷ್ಟೈತಿ ತಿಳ್ಕೊಳ್ರಿ. ಅದೇ ರೀತಿಯಾಗಿ ನೋಡ್ರಿ, ಇದು ನಮ್ಮ ದಾದಾ ಅವರ ಗೋಡಂಬಿ ಇದೆ. ಇಷ್ಟು ಕುರಿಗಳು ಇದಾವು, ಇಷ್ಟು ಕುರಿಗಳು ಚಂದಾಗಿ ಸಾಕಿದ್ದಾರೆ ದಾದಾ. ಮತ್ತೆ ನಿಮ್ಮ ಹತ್ರ ನಾನ್ ಕೇಳ್ಪಟ್ಟಂಗೆ ತುಂಬಾ ಜನ ಬರ್ತಾರೆ, ಅಣ್ಣ ಈ ಕುರಿ ಐತಿ, ಇದು ಅಲ್ಲಿ ಅಡೈತಿ, ಇಲ್ಲಿ ಅಡೈತಿ, ಇದು ಇಷ್ಟ ಕಣ ಅಡೈತಿ, ಇದು ಇಷ್ಟು ಲಕ್ಷ ಹೇಳ್ತಾರೆ, ಅಷ್ಟು ಲಕ್ಷ ಹೇಳ್ತಾರೆ ಅಂತ ತುಂಬಾ ಜನ ಬರ್ತಾ ಇದ್ದಾರೆ. ಅದು ನಮಗೂ ಗೊತ್ತೈತದ. ಅಂತರಲ್ಲಿ ನೀವು ಅಂತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಷ್ಟೇ ಹೇಳೋದು, ಯಾರಿಗಾರ ಕೊಡಿಸ್ರಿ ಮರಿ ಒಳ್ಳೆ ಮನಸ್ಸಿಂದ. ಆ ರೊಕ್ಕ ನಾನ್ ಕೊಟ್ಟಿದ್ದು ಇರೋದಿಲ್ಲ ನಿಮ್ ಕೊನೆ ತವ ತಿಂದು ಬಂದ್ಗಡಿ ಹಂಗ ಖರ್ಚು ಮಾಡ್ಬಿಡ್ತೀರಿ. ಅವ್ರದ್ದು ಹೊಟ್ಟಿ ನೂತಂದ್ರೆ ನಿಮ್ಗೆ ಯಾವಾಗೂ ಉದ್ಧಾರ ಆಗಲ್ಲ. ದಯವಿಟ್ಟು ಹೇಳ್ತೇನೆ, ಯಾರಿಗೂ ಮೋಸ ಮಾಡಕ್ ಹೋಗ್ಬೇಡ್ರಿ.
ನೋಡ್ರಿ
ನಿಮ್ಗೆ ಕೈಯಾಗ ಆದ್ರೆ ಒಳ್ಳೆ ಮರಿ ಕೊಡಿಸ್ಬೇಕು, ಹತ್ತು ಲಕ್ಷ ಆಗ್ಲಿ ಮರಿ ಕೊಡಿಸ್ರಿ, ಬೇಡನಲ್ಲ. ಆದ್ರೆ ಐತಲ್ಲ ಅವ್ರಿಗೆ ಅದು ಗುರುತು ಏನು ಮನಸ್ಸಿನಾಗ ಇಟ್ಕೊಂಡ ಆ ಗುರುತು ಒಂದ್ ಆಗ್ಬೇಕ ಆಗ ಮಟನು ಅಂತ ಮರಿನ ಕೊಡಿಸ್ಬೇಕು. ಇಲ್ಲಾಂದ್ರೆ ಅವ್ರ ಮನಿ ಮಠ ಹೋಗ್ಬೇಡ್ರಿ. ಯಾಕಂದ್ರೆ ಅವರು ಸಾಲ ಮಾಡ್ತರ್ತಾರ, ಒಡವೆ ಇಟ್ಟು ತರ್ತಾರ, ಏನ್ ಇಟ್ಟು ತರ್ತಾರ ನನಗ್ ಗೊತ್ತಿಲ್ಲ. ಯಾಕಂದ್ರೆ ಕಷ್ಟ ಎಲ್ಲರಿಗೂ ಇರ್ತೈತಿ, ಇಲ್ಲ ಅನ್ನೋದೆಲ್ಲ ಕಾರಣ ಏನಪ್ಪಾ ಅಂದ್ರೆ ನಾನ್ ಕೊಡಿಸ್ಬೇಕು ಅನ್ನೋದು ಬಂದಾಗ ಒಳ್ಳೆ ಮರಿ ಕೊಡಿಸ್ಬೇಕು ಅನ್ನೋದು ಒಂದ್ ಮ ನಿಮ್ ಮನಸ್ಸೊಳಗಿದ್ರೆ ಬರ್ರಿ, ಇಲ್ಲ ದಯವಿಟ್ಟು ನಮ್ಮ ಮನೆ ಕಡೆ ಬರಾಕ್ ಹೋಗ್ಬೇಡ್ರಿ.
ನೋಡ್ರಿ, ಒಳ್ಳೆ ಮಾತಿದು. ಯಾಕಪ್ಪ ಅಂತಂದ್ರೆ ನಮ್ಮ ದಾದಾ ಎಷ್ಟೋ ಜನ ನನಗೆ ಗೊತ್ತಿದ್ದಂಗೆ ಬಹಳ ಜನನ ನೋಡ್ರಿ, ನಾನೇ ಹೇಳ್ತಾ ಇದ್ದೀನಿ. ಯಾವ್ದು ಗೊತ್ತಾ, ನಮ್ದು ಇದಿದೆಯಲ್ಲ ಯಾವ್ದು ಆ ದುರ್ಗದ್ದು ದುರ್ಗದೊಂದು ಕುರಿ ಇತ್ತಲ್ಲ ಏಳುವರೆ ಲಕ್ಷಕ್ಕ ಇರ್ಲಿ, ಯಾವ್ದದು ಯಾವ್ದು ಹೆಸರು?
ಹಾ ಹಾ ಎಂತ ಸರಿ ಸರ್ ಅದು ಹಾ
ಅದು ಮೊನ್ನೆ ವಿಡಿಯೋ ಮಾಡಿದ್ದೆ ನಾನು, ಜೀವ ಅಳಗವಾಡಿ ಜೀವ ಅಳಗವಾಡಿ ಜೀವನ ಏಳುವರೆ ಲಕ್ಷಕ್ಕೆ ಕೇಳಿದ್ದು ಸತ್ಯ, ನಾನೇ ಕೇಳಿದ್ದು.
ಜೀವ ಹಾ ಜೀವ ಕೇಳಿ ಜೀವನ ತಗೋಬೇಕು ಅನ್ನೋದು ಆಸೆ ಇತ್ತು ನನಗೆ.
ಯಾಕಪ್ಪ ಅಂತಂದ್ರೆ ಈಗ ನಮ್ ದಾದಾಗೆ ನಾವು ಕುರಿ ಒಂದು ಕೊಡ್ಸಿಲ್ಲ, ನಮ್ಮ ಹತ್ರ ಬಂದ್ ದಾದನ ಕೇಳಿಲ್ಲ, ಕಿರಣ ಯಾವ್ದಾದ್ರು ಕುರಿ ಇದ್ರೆ ಹೇಳಪ್ಪ ಅಂತ ನಾನು ಹೇಳಿಲ್ಲ. ಯಾಕಪ್ಪ ಅಂದ್ರೆ ಆ ಕುರಿ ಕೊಡ್ಸಿದ್ರೆ ಕಣ ಹೊಡಿಬೇಕು, ಕಣ ಹೊಡೆದ ಮೇಲೆ ದುಡ್ಡು ಇಸ್ಕೋಬೇಕು ಅಂತ ನಮ್ ತಲೆಗೆ. ನಾವು ಆದ್ರೂ ಕೂಡ ಅದನ್ನ ಹತ್ರ ದುಡ್ಡು ಇಸ್ಕೊಳಲ್ಲ. ಫಸ್ಟ್ಗೆನ ಕುರಿ ಕೊಟ್ಟ ಮೇಲೆ ಕಣ ಹೊಡೆದ ಮೇಲೆ ದುಡ್ಡು ಇಸ್ಕೊಂತೀವಿ. ಇದು ಮಾತ್ರ ಸತ್ಯ ಆಯ್ತು. ಯಾವಾಗಾದ್ರೂ ಬರ್ಲಿ ಅಂತ ಹೇಳಿ ಈಗಲ್ಲ ನಮ್ ದಾದಾ ನಾನು ಫಸ್ಟ್ ಹೇಳಿದ ದಾದಾ ಎಲ್ಲಾರ ಹತ್ರ ಕುರಿ ತಗ, ನೀನು ಯಾರು ಇಷ್ಟ ಆಗಿಲ್ಲಪ್ಪ ಅಂದ್ಮೇಲೆ ನನ್ನ ಹತ್ರ ಬಾ, ನೀನ್ ದುಡ್ಡು ಕೊಡ್ಬೇಡ, ಕುರಿ ಕೊಡ್ತಾನೆ, ಕಣ ಹೊಡೆದ್ಮೇಲೆ ದುಡ್ಡು ಕೊಡು ಅಂತ ಈಗ ಹೇಳೇನೆ, ಹಿಂದೆ ಹೇಳೇನೆ, ಮುಂದೆ ಹೇಳ್ತಾನೆ, ಇಷ್ಟಂತ ಹೇಳ್ಬಲ್ಲೆ.
ಯಾವ್ದು ಅದು ನಿಜ, ಅದು ಅದು ನಿಜ ಹೇಳಿದ್ದು.
ಮತ್
ಆದ್ರೂ ಐತಲ್ಲ, ನಾನು ಇವತ್ತು ಆಗ್ಲಿ ನಮ್ಮ ವಿಜಯಣ್ಣಗೆ ನಾ ಫೋನ್ ಮಾಡಿ ಹೇಳ್ತಿರ್ತಾನೆ ಸುಸ್ಮಿಯಿಂದ, ಅಣ್ಣ ಇನ್ನೊಬ್ಬರಿಗೆ ಮತ್ತೆ ನೀನ್ ಕೇಳ್ಬೇಡ, ನಾನು ಹೇಳಲ್ಲ, ದಯವಿಟ್ಟು ನಿನ್ ಮನಸ್ಸೊಳಗೆ ಯಾವ್ದಾರ ಬಾಬುಗೆ ಒಂದ್ ಕಣ ಮಾಡಿಸ್ಬೇಕು ಅನ್ನೋದು ನಿನ್ಗೆ ಒಂದು ಇತ್ತಂದ್ರೆ, ನನ್ನ ಮೇಲೆ ಪ್ರೀತಿ ಇದ್ರೆ ನೀನ್ ದಯವಿಟ್ಟು ಐತಲ್ಲ ಗೊತ್ತಿಲ್ಲ ಒಂದ್ ಮರಿ ಕೊಡ್ಸು. ನಾಲ್ಕು ಮಂದಿಗೆ ನಾನು ಮರಿ ತೋರಿಸ್ಬೇಕು ಅನ್ನೋದೇನ್ ಕಾರಣ ಇಲ್ಲ ನನಗೆ. ಏನಪ್ಪ ಮುಖ್ಯ ಅಂದ್ರೆ ಕಣ ಹೊಡಿಬೇಕಷ್ಟೇ.
ಹಾಂ
ಗೊತ್ತಾಯ್ತಾ ಸ್ನೇಹಿತರೆ? ನೋಡ್ರಿ, ಅವರ ಪ್ರೀತಿ ವಿಶ್ವಾಸಕ್ಕಾದ್ರೆ ಇವತ್ತೆಲ್ಲ ನಾಳೆ ಕಣ ಹೊಡೆದೇ ಹೊಡಿತೈತೆ. ಯಾಕಪ್ಪ ಅಂತಂದ್ರೆ ಅವ್ರ ಮನ್ಸಲ್ಲಿ ನಾನು ಕಣ ಮಾಡಿ ದುಡ್ಡು ಮಾಡಿ ನಾನು ಹೆಸರು ಮಾಡ್ಬೇಕು ಅನ್ನೋದಿಲ್ಲ, ಕುರಿಗಳನ್ನ ಚೆನ್ನಾಗಿ ಮೇಯಿಸ್ಬೇಕು, ಚೆನ್ನಾಗಿ ಇಕ್ಬೇಕು ಅಂತಕ್ಕಂಥದ್ದು ಇರೋದು. ಹಂಗಾಗಿ ಇವತ್ತೆಲ್ಲ ನಾಳೆ ಕುರಿ ಆಡೇ ಆಡ್ತಾವು, ನಮ್ಮ ಬಾಬುರ ಮನೆಗೆ ಕಣ ಮಾಡೇ ಮಾಡ್ತಾವ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಬಾಬನಿಗೆ ನಮ್ಮ Kiran Sheep Lovers ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತೀವಿ. ಅದೇ ರೀತಿಯಾಗಿ ದಾದಾ, ಫೈನಲ್ ಆಗಿ ಒಂದು ಮಾತು ಕೇಳ್ತೀನಿ, ಈ ಕುರಿಗಳಿಗೆ ಮೆಡಿಸಿನ್ ಮಾಡಿಸಿ ಆಡ್ಸೋದ್ರಿಂದ ಏನಾದ್ರು ಕುರಿಗಳು ಇತ್ತೀಚಿನ ದಿನಗಳು ಸಾಯ್ತಾ ಇದಾವೆ, ಮೆಡಿಸಿನ್ ಮಾಡಿಸಿ ಆಡ್ಸೋದ್ರಿಂದ ಸಾಯ್ತಾ ಇದಾವೆ ಅಂತೀರಾ?
ಹ್ಮ್ ಹೌದು, ಅದು ಇಂಡಿಷನ್ನಿಂದನ ಪವರ್ ಜಾಸ್ತಿ ಆಗಿ ಸಾಯಕತ್ತಾವ. ದಯವಿಟ್ಟು ಹೇಳ್ತೇನಿ, ಮೊದ್ಲು ಕಣ ಆಡ್ಸಾಗ ನಾವು ನೋಡ್ದಂಗ ಅವ್ರು ನೋಡಿರ್ತಾರೆ, ನಾನು ನೋಡೇನಿ ಅನ್ನೋದು ಒಂದು ಕಾರಣ ಹೇಳಕತ್ತೇನಿ. ಮೊದ್ಲು ಬರೇ ಏನೋ ಒಂದ್ ಮ್ಯಾಲೆ ಒಂದ್ ಕುಡಿಸ್ತಿದ್ರು, ಆಡ್ಸಿದ್ರು, ತಂಬಾಕುಗಳು ಅವು ಎಲ್ಲ ಹಾಕಿ ಕೂಡ ಆಡ್ಸಿದ್ರು. ಇದು ಏನ್ ಮೆಡಿಷನ್ ಎಲ್ಲ ಇಂಡಿಷನ್ ಪಂಡಿಷನ್ ಹೊಡೆದು ಮಾಡಕತ್ತಾರಲ್ಲ, ಅದು ಮರಿ ಸಾಯೋದು ಗ್ಯಾರಂಟಿ. ಮತ್ತೈತಲ್ಲ ದಿಮ್ಮಿ ನೋವು ಆತಂದ್ರೆ ಆ ಮೆಡಿಷನ್ ಒಳಗಿರ್ತೈತಿ, ದಿಮ್ಮಿ ಜಲ್ದಿ ಒಣಗಾಕ ಹೋಗ ಒಣಗಾದಿಲ್ಲ.
ನೋಡ್ರಿ ಸ್ನೇಹಿತರೆ, ನಮ್ಮ ದಾದಾ ಒಂದು ಒಳ್ಳೆ ಟಿಪ್ಸ್ ಕೊಟ್ಟಾರೆ. ಏನಪ್ಪಾ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ದೋಬಿಗಳು ಕೀವಾಗಿ ಮತ್ತೆ ಗಾಯಗೆ ಜಲ್ದಿ ಒಣಗ್ತಾ ಇರೋದಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ದಾದಾ ಹೇಳಿದ್ರು, ಏನಂತ ಹೇಳಿದ್ರಪ್ಪ ಅಂತಂದ್ರೆ ನೀವು ಮಾಡ್ತಕ್ಕಂಥ ಇಂಜೆಕ್ಷನ್ ಮೆಡಿಸಿನ್ ಏನ್ ಮಾಡ್ತಾ ಇದ್ರಲ್ಲ ಅದ್ರ ಪವರ್ ಒಳಗಡೆ ಇರುತ್ತೆ, ಹಂಗಾಗಿ ಗಾಯ ಮಾಯೋದಿಲ್ಲ ಅಂತ ಒಳ್ಳೆ ಮಾಹಿತಿ, ಒಳ್ಳೆ ಟಿಪ್ಸ್ ಕೊಟ್ರು. ನಾನು ಎಷ್ಟೊಂದು ವಿಡಿಯೋ ಮಾಡಿದೀನಿ, ಎಷ್ಟೋ ಜನರ ಹತ್ರ ಅಡ್ಡಾಡಿದೀನಿ, ಆದ್ರೆ ನಮ್ ದಾದಂದು ಅನುಭವ ಕೇಳ್ರಿ. ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ ಮೆಡಿಸಿನ್ ಮಾಡೋದ್ರಿಂದನೇ ದೋಬಿ ಒಣಗಲ್ಲ ಅಂತಂದ್ರೆ ಇದು ಮಾತ್ರ ಸತ್ಯವಾದ ಮಾತು, ಸತ್ಯ ನೂರಕ್ಕೆ ನೂರು ಸತ್ಯ. ದಯವಿಟ್ಟು ಮೆಡಿಸಿನ್ ಮಾಡಿ ಕುರಿಗಳನ್ನ ಆಡಿಸ್ಬೇಡ್ರಿ.
ಆಡ್ಸಕ್ ಹೋಗ್ಬೇಡ್ರಿ, ದಯವಿಟ್ಟು ಹೇಳ್ತೇನೆ. ಮರಿಗಳು ಭಾಳ ದಮ್ಮಿ ದಿಮ್ಮಿ ಓಪನ್ ಆದ್ರೆ ದಯವಿಟ್ಟು ನಿಮ್ಮ ನಿಮ್ಮ ಆಸೆಗೆ ತಿರ್ಸ್ಕೊಳಕ್ಕೋಸ್ಕರ ಮರಿಗೆ ಮೆತ್ತಗ್ ಮಾಡಕ್ ಹೋಗ್ಬೇಡ್ರಿ. ಮೂರ್ ತಿಂಗಳಾಗ್ಲಿ ನಾಲ್ಕು ತಿಂಗಳಾಗ್ಲಿ ಕಟ್ಟಿ ರೆಡಿ ಮಾಡಿ ಮರಿ ಆಡಿಸ್ರಿ. ಇಲ್ಲಪ್ಪ ಅಂದ್ರೆ ನಿಮ್ಗೆ ಮರಿ ಅದು ಆಡ ಆಡಿಸ್ಲೇಬೇಕು ಅನ್ನೋದೊಂದು ಛಲ ಇದ್ರೆ ಇನ್ನೊಂದ್ ಮರಿ ಕಟ್ಟಿ ಆಡಿಸ್ಕೊಳ್ರಿ. ಆ ಮರಿ ಐತಲ್ಲ ರೆಸ್ಟಿಗೆ ಬಿಡ್ರಿ.
ಈಗ ನಾನು ಕೊನೆಯದಾಗಿ ನಿಮ್ಮ ಹತ್ರ ಒಂದು ಮಾತು ಕೇಳ್ತಿದ್ದಲ್ಲ, ಏನಪ್ಪಾ ಅಂತಂದ್ರೆ ನಮ್ಮ ನಿಮ್ಮ ಆಸೆ, ನಾನು ಇಂಥದ್ದೇ ಕಣ ಮಾಡ್ಬೇಕಂತ ಯಾವ್ದಾದ್ರು ಆಸೆ ಯಾವ್ದಾದ್ರು ಸಣ್ಣ ಪುಟ್ಟ?
ಹಾ ಇಲ್ಲ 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 ಇಲ್ಲ, ಯಾವ್ದೇ ಒಂದ್ ಕಣ ಆಗ್ಲಿ ನನ್ಗೆ ಕಣ ಆಗ್ಬೇಕಷ್ಟೇ ಕಾರಣ.
ನೋಡ್ರಿ ಸ್ನೇಹಿತರೆ, ಅವ್ರಿಗೆ ದೊಡ್ಡ ಕಣ ಹೊಡಿಬೇಕು, ಸಣ್ಣ ಕಣ ಹೊಡಿಬೇಕು, ದೂರಂತ ಕಣ ಹೊಡಿಬೇಕು.
ನನಗೆ ಆ ಮರಿ ಹೊಡಿಬೇಕು, ನನ್ಗೆ ಈ ಮರಿ ಹೊಡಿಬೇಕು ಅನ್ನೋದು ಏನು ದುಷ್ಟ ಇಲ್ಲ ನನಗೆ. ನನಗೆ ಏನಪ್ಪ ಕಣ ಮಾಡ್ಬೇಕು.
ಪ್ರೀತಿ ವಿಶ್ವಾಸಕ್ಕೆ ಕುರಿ ಕಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ. ಒಳ್ಳೊಳ್ಳೆ ಕುರಿಗಳು, ಸುಳ್ಳಲ್ಲ ನಾನು ಹೇಳ್ತಾ ಇರೋದು. ಇವತ್ತೆಲ್ಲ ನಾಳೆ ಕುರಿಗಳ ಕುರಿಗಳ ಕಣ ಒಂದೇ ಕಣದಲ್ಲಿ ಮೂರ್ ಮೂರು ಕುರಿಗಳು ಕಣ ಆಗೋ ಸಾಧ್ಯತೆ ಐತೆ ನೋಡಿ. ಹಂಗಿದೆ ಕುರಿಗಳು, ಟಾಪ್ ಅಂಡ್ ಟಾಪ್ ಕುರಿಗಳು, ಲಕ್ಷ ಲಕ್ಷ ಬಂಡವಾಳ ಹಾಕಿದ್ದಾರೆ ಅವರು. ಯಾವುದೇ ಕಾರಣಕ್ಕೂ ಎದುರಿಲ್ಲ ಅವರು. ಇವತ್ತು ಕುರಿ ನಂದು ಓಡೋಯ್ತು, ನಾಳೆ ಆಡ್ತು, ಇವತ್ತು ಯಾವಕ್ಕೂ ಎದುರಿಲ್ಲ ಅವರು. ಅಂತ ಅಂಥದ್ರಲ್ಲಿ ನಮ್ಮ ದಾದಾ ಒಳ್ಳೊಳ್ಳೆ ಕುರಿ ಮೇಯಿಸ್ಬಿಟ್ಟು ಕಣಕ್ಕೆ ಹಾಕಿ ಕಣ ಮಾಡ್ಲಿ ಅಂತಂದು ನಮ್ಮ ಹರಿಹರ ಊರಮ್ಮನ್ ಬೇಡ್ಕೊಂತೀನಿ. ಮತ್ತೆ ನಮ್ಮ ಹರಿಹರದಲ್ಲಿ ಒಂದು ಮಸೀದಿ ಇದೆ, ನಾಡು ಬಂದ್ ಮಸೀದಿ ಅಂತಂದು, ನಾಡು ಮಕಾನ್, ಆ ಮಕಾನ್ ಇದೆ.
ವರ್ಷ ಮಕಾನ್.
ಆ ದೇವ್ರಿಗೂ ಕೂಡ ನಾನು ಕೈ ಮುಗಿತೀನಿ. ಯಾಕಪ್ಪ ಅಂದ್ರೆ ನಮ್ಮ ಹತ್ರ ದೇವ್ರು ಎಲ್ಲರೂ ಒಂದೇ. ನಾನು ಬೆಳಗ್ಗೆ ಎದ್ರೆ ಫಸ್ಟ್ ಮುಗಿಯೋದೇ ಅಲ್ಲಸಮಿಗೆ, ಆಮೇಲೆ ಕಡೆಗೆ ನಮ್ಮ ಹನುಮಪ್ಪ ಮುಗಿತೀನಿ. ಯಾಕಪ್ಪ ಅಂದ್ರೆ ನಮಗೆ ಫಸ್ಟ್ ಕಾಣೋದೇ ಅದೇ ದೇವರು. ಹಂಗಾಗಿ ನಮಗೆ ಈ ದೇವರು ಆ ದೇವರು ಅಂತಂದಲ್ಲ, ನಮ್ಗೆ ಎಲ್ಲ ದೇವ್ರು ಒಂದೇ. ಎಲ್ಲ ದೇವ್ರ ಹತ್ರ ನಾನು ಬೇಡ್ಕೊಂಡು ಒಂದೇ, ನಮ್ಮ ದಾದಿಗೆ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಅವರು ಕೂಡ ಕಣ ಮಾಡ್ಲಿ, ಅವ್ರಿಗೆ ಏನ್ ಅನ್ಕಂದ್ರೆ ಯಶಸ್ಸು ಸಿಗ್ಲಿ ಅಂತಕ್ಕಂಥದ್ದನ್ನ ಮ- ಮಾತಾಡಿ ಈ ಒಂದು ವಿಡಿಯೋನ ಕೊನೆ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.